ಅದೇನದು ಕನ್ನಡಕ್ಕೂ ಆ ಭಯೋತ್ಪಾದನಾ ದಾಳಿಗೂ ಏನ್ ಸಂಬಂಧ? ಭಯೋತ್ಪಾದನೆಗೂ ಭಾಷಾಭಿಮಾನಕ್ಕೂ ಸಂಬಂಧನ ಕಲ್ಪಿಸಿ ಮಾತಾಡ್ತಾರೆ ಅಂತಂದ್ರೆ kannada ಅಂತ ಅಂದವ್ರಿಗೆ ಏನ್ ಬುಲೆಟ್ ಹಿಡಿದು ಗುಂಡು ಹಿಡಿದು ಸಾಯಿಸ್ಬೇಕಾ? ಏನು ಮಾತಿನ ಅರ್ಥ? ನನ್ಗೆ ಅರ್ಥ ಆಗದೆ ಇರೋದು, ಪೆಹಲ್ಗಾಂವಲ್ಲಿ ನಡೆದಂತಹ ಭಯೋತ್ಪಾದನಾ ದಾಳಿಗೂ ಒಬ್ಬ ಹುಡುಗ ಕನ್ನಡದಲ್ಲಿ ಹಾಡಾಡಿ ಸ್ವಾಮಿ ಅಂದಿದ್ದಕ್ಕೂ ಯಾಕೆ ಕನೆಕ್ಟ್ ಮಾಡಿ ಮಾತಾಡಿದ್ರು Sonu Nigam ಅವರು? ಸೊ ನಿಮ್ಗೆ ಅಷ್ಟೊಂದು ನಿಮ್ಗೆ ಒತ್ತಡ ಆಗ್ತಾ ಇತ್ತು, ಇಲ್ಲಿ ಭಾಷಾ ಹೇರಿಕೆ ಆಗ್ತಾ ಇತ್ತು ಅಂದ್ರೆ ಕನ್ನಡದಲ್ಲಿ ಬಂದು ಹಾಡಾದ್ರೂ ಯಾಕೆ ಹಾಡಿದ್ರಿ ನೀವು? ಅಲ್ಲೇ ಇರ್ಬೇಕಾಗಿತ್ತು ನಾರ್ತ್ ಇಂಡಿಯಾದಲ್ಲೇ ಹಾಡ್ಕೊಂಡು. ಕನ್ನಡದ ಹಾಡುಗಳನ್ನ ಹಾಡಿದ್ದೀರಿ ಅನ್ನೋ ಕಾರಣಕ್ಕೆ kannada ಹಾಡಿ ಅಂದ್ರು. ನಿಮ್ಮ ಮೇಲೆ ಯಾರು ಯಾವನು ಬಂದ್ಬಿಟ್ಟು ಇಲ್ಲಿ ಭಾಷಾ ಹೇರಿಕೆ ಮಾಡ್ತಾ ಇಲ್ಲ, kannada ಮಾತಾಡಿ kannada ಮಾತಾಡಿ ಅಂತ ಇದೊಂದು ಕಲ್ತ್ಬಿಟ್ಟಿದ್ದಾರೆ. ಏನೇ ಆಗ್ಲಿ kannada ಮಾತಾಡಿ ಅಂದ್ಬಿಟ್ರು, kannada ಮಾತಾಡಿ ಅಂದ್ಬಿಟ್ರು ಅಂತ ಇದೊಂದು ಕಲ್ತ್ಬಿಟ್ಟಿದ್ದಾರೆ ಬೇರೆ ಭಾಷೆದವರು. ಏನೇ ಸಮಸ್ಯೆ ಆಗ್ಲಿ, ಏನೇ ತೊಂದರೆ ಆಗ್ಲಿ, ತೊಂದರೆ ಆಗ್ಲಿ ಆಗದೆ ಇರ್ಲಿ, ಏನೇ ಆಗ್ಲಿ ಒಂದು ಹಾಡಾಡಿ ಸ್ವಾಮಿ ಕನ್ನಡದಲ್ಲಿ ಅಂದ ತಕ್ಷಣ ಭಾಷಾ ಹೇರಿಕೆ ಅಂತೆ.